ಈಗಿನ ಪರಿಸ್ಥಿತಿಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಒಂದು ಕಡೆ ಈ ಸಾಲ ಕೊಟ್ಟಿರುವಂತ ಇನ್ಸ್ಟಿಟ್ಯೂಷನ್ಸ್ ಇರ್ಬೋದು ಅಥವಾ ಅನಧಿಕೃತ ಸಾಲ ಕೊಟ್ಟಿರುವಂತವ್ರು ಇರ್ಬೋದು, ಇವರ ಹ್ಯಾರಾಸ್ಮೆಂಟ್ ಅನ್ನು ತಡೀತಕ್ಕಂಥದಕ್ಕೆ ಪೊಲೀಸಿಗೆ ಪವರ್ ಹೆಚ್ಚು ಕೊಡೋದರ ಜೊತೆಗೆ ಯಾರು ಕಟ್ಟಲಿಕ್ಕೆ ಸಾಧ್ಯತೆ ಇಲ್ಲ, ಯಾರು ಆ ಹಣದಿಂದ ಮಾಡಲಿಕ್ಕೆ ಸಾಧ್ಯತೆನೇ ತೀರಿಸಲಿಕ್ಕೆ ಅನ್ನುವಂಥವರ ಆ ಸಾಲವನ್ನ ಡಿಸ್ಚಾರ್ಜ್ ಮಾಡುವಂಥದಕ್ಕೆ ಇಪ್ಪತ್ತು ಇಪ್ಪತ್ತೈದರಲ್ಲಿ ಈಗ ಆರ್ಡಿನೆನ್ಸ್ ಅನ್ನ ಕಳಿಸಿದ್ದಾರೆ. ಆ ಆರ್ಡಿನೆನ್ಸ್ ಅಲ್ಲಿ ಇವತ್ತು ಏನಾಗಿದೆ, ಆರ್ಡಿನೆನ್ಸ್ ಕಳಿಸಿದ್ರೆ ರಾಜ್ಯಪಾಲರು ಅದನ್ನ ವಾಪಸ್ ಕಳಿಸ್ತಾರೆ. ರಾಜ್ಯಪಾಲರು ವಾಪಸ್ ಕಳಿಸಬೇಕಾದ್ರೆ ಅವರ ಕೊಟ್ಟಿರುವಂತ ರೀಸನಿಂಗ್ ಅನ್ನ ನೋಡಿದ್ರೆ ಏನ್ ಹೇಳ್ತಾರೆ ಅವರ ರೀಸನಿಂಗು? ನೈಜ ಸಾಲ ನೀಡಿದವರು ಸಂಕಷ್ಟಕ್ಕೆ ಸಿಲುಕುವುದಿಲ್ಲವೇ? ಇದು ಒಂದನೇ ಪ್ರಶ್ನೆ. ಅವರು
ಹ್ಞೂ ಸಾಲ ಕೊಟ್ಟವರು
ಸಾಲ ಕೊಟ್ಟವರು ತೊಂದರೆ ಕೊಡ್ತಾ ಇದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಕಾರಣ ಅಬೆಟರ್ಸ್ ಆಗ್ತಾ ಇದ್ದಾರೆ, ಅವರಿಗೆ ಹತ್ತು ವರ್ಷ ಶಿಕ್ಷೆ ಕೊಟ್ಟಿರುವಂಥದ್ದು ಕಾನೂನು ಬಾಹಿರ ಅಲ್ಲವೇ? ಮೂರನೇದು, ಒತ್ತಡ ಕಿರುಕುಳವನ್ನ ತಡಿಲಿಕ್ಕೆ ಇರುವಂತಹ ಕಾನೂನು ಸಾಕಾಗೋದಿಲ್ವೇ? ಜಾರಿಯಲ್ಲಿರುವ ಕಾನೂನು ಅಡಿ ಸಾಲ ನೀಡಿದವರಿಗೆ ಕಾನೂನು ಹಕ್ಕು ರಕ್ಷಣೆ ನೀಡುವುದು ಸರ್ಕಾರದ ಕರ್ತವ್ಯ ಅಲ್ಲವೇ ಅನ್ನುವಂಥ ಈ ರೀತಿಯ ಸಿಲ್ಲಿ ರೀಸನ್ಸ್ ಅನ್ನ ಹಾಕಿ ಆರ್ಡಿನೆನ್ಸ್ ಅನ್ನ ವಾಪಸ್ ಕಳಿಸಿದ್ದಾರೆ.
ಇದು ಯಾರ ಪರ ತೋರಿಸುತ್ತೆ?
ಈ ರೀಸನಿಂಗ್ಸ್ ಅನ್ನ ನೋಡಿದ್ರೆ ನನಗೆ ಅರ್ಥ ಆಗ್ತಾ ಇದೆ, ಬಹುಶಃ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯವರು ರಾಜ್ಯಪಾಲರ ಮೇಲೆ ಒತ್ತಡ ತಂದಿರೋ ಹಾಗೆ ಕಾಣುತ್ತಾ ಇದ್ದಾರೆ. ಯಾವ ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಸರ್ಕಾರ ಸುಮಾರು ಇಪ್ಪತ್ತೆಂಟು ಲಕ್ಷ ಕೋಟಿ ಅದಾನಿ, ಅಂಬಾನಿ ಇನ್ನಿತರ ಇಂಡಸ್ಟ್ರಿಯಲಿಸ್ಟ್ ಲೋನ್ ವೇ ಆಫ್ ಮಾಡ್ತಾರೆ. ಇದನ್ನ ಪ್ರಶ್ನೆ ಮಾಡುವಂತ ತಾಕತ್ತು ದಮ್ಮು ಯಾವ ಭಾರತೀಯ ಜನತಾ ಪಾರ್ಟಿಯ ಲೀಡರ್ಗಳಿಗಾಗ್ಲಿ, ಯಾವ ಗವರ್ನರ್ಗಾಗ್ಲಿ, ಯಾವ ಪ್ರೆಸಿಡೆಂಟ್ ಆಫ್ ಇಂಡಿಯಾಗೂ ಸಹ ಇಲ್ಲ. ಆದ್ರೆ ಇಲ್ಲಿ ಯಾರು ಬಡವರ ರಕ್ತ ಹೀರ್ತಾ ಇದ್ದಾರೆ, ಯಾರು ಬಡವರ ಜೀವ ತೆಗಿತಾ ಇದ್ದಾರೆ, ಯಾರ ಬಡವರ ತಾಳಿ ಕೀಳ್ತಾ ಇದ್ದಾರೆ, ಯಾರ ಬಡವರ ಮನೆಯನ್ನ ಇವತ್ತು ವಶಪಡಿಸ್ಕೊಳ್ತಾ ಇದ್ದಾರೆ, ಯಾರ ಬಡವರ ಜಮೀನನ್ನ ವಶಪಡಿಸ್ಕೊಳ್ತಾ ಇದ್ದಾರೆ, ಅವರ ಕಿರುಕುಳದಿಂದ ತಪ್ಪಿಸ್ತಕ್ಕಂಥದಕ್ಕೆ ರಾಜ್ಯ ಸರ್ಕಾರ ಆರ್ಡಿನೆನ್ಸ್ ತಂದಿರಬೇಕಾದ್ರೆ ಆ ಆರ್ಡಿನೆನ್ಸ್ ಅಲ್ಲಿ ಯಾರು ಅನ್ಆಥರೈಸ್ಡ್ ಆಗಿ ಅನ್ಆಥರೈಸ್ಡ್ ಆಗಿ ಯಾರು ಸಾಲ ಕೊಟ್ಟಿದ್ದಾರೆ, ಆ ಸಾಲ ಕೊಟ್ಟಿರ್ತಕ್ಕಂಥದನ್ನ ವಾಪಸ್ ಕೊಡುವಂತ ಪ್ರಶ್ನೆ ಇಲ್ಲ ಅನ್ನುವಂಥದನ್ನ ತಂದಿದ್ದಾರೆ.
ಅವರೇನು ಹೇಳಿದ್ದಾರೆ? ನೋಂದಾವಣೆ ರಹಿತ ವ್ಯಕ್ತಿ ಸಾಲ ನೀಡಲು ಹೆಚ್ಚಿನ ಬಡ್ಡಿ ವಿಧಿಸಲು ಅಧಿಕಾರ ಇಲ್ಲ. ಸಾಲ ನೀಡೋದಕ್ಕೂ ಅವ್ರಿಗೆ ಅಧಿಕಾರ ಇಲ್ಲ, ಹೆಚ್ಚಿನ ಬಡ್ಡಿ ವಿಧಿಸೋದಕ್ಕೂ ಅಧಿಕಾರ ಇಲ್ಲ, ಮತ್ತೆ ಕಿರುಕುಳ ಕೊಡುವಂಥದಕ್ಕೂ ಅಧಿಕಾರ ಇಲ್ಲ. ಈಗಾಗಲೇ ಈಗ ಮ್ಯಾಕ್ಸಿಮಮ್ ಅಂದ್ರೆ ಟೂ ಲ್ಯಾಕ್ಸ್ ಕೊಡ್ಬೋದು. Even micro financing registered institutions ಅಲ್ಲಿ ಐದು ಲಕ್ಷ ಹತ್ತು ಲಕ್ಷ ಕೊಟ್ಟು ಅವರನ್ನ ಕಿರುಕುಳ ಮಾಡ್ತಾರೆ, ಅದು ಕಾನೂನು ಬಾಹಿರ. ಸೊ ಇದನ್ನ ತಡೆಯತಕ್ಕಂಥ ಜನಪರವಾದಂಥ ಆರ್ಡಿನೆನ್ಸ್ ಅನ್ನ ತರಬೇಕು, ತಂದಿರಬೇಕಾದ್ರೆ ಇಲ್ರಿ ನೀವು ಅಸೆಂಬ್ಲಿಂದ ಕರೆದಿದ್ದೀರಿ, ಮಾರ್ಚ್ ತರ್ಡು ಏನೋ ಆ ಸಮಯದಲ್ಲಿ ಡಿಸ್ಕಷನ್ ಮಾಡಿ, ಏನು ಅರ್ಜೆನ್ಸಿ? ಬಹುಶಃ ರಾಜ್ಯಪಾಲರಿಗೆ ಒಂದು ಅರಿವಿರಬೇಕಾಗತ್ತೆ. Article two thirteen, power of governor to promulgate ordinances during recess of legislature. ಯಾವಾಗ ಸೆಷನ್ ನಡೆಯೋದಿಲ್ಲೋ ಆಗ ರಾಜ್ಯ ಸರ್ಕಾರದ ಶಿಫಾರಸ್ಸಿನ ಮೇಲೆ
ಸುಗ್ರೀವಾಜ್ಞೆ ಸರಕಾರ.
ಸುಗ್ರೀವಾಜ್ಞೆ ತರ್ತಕ್ಕಂಥದಕ್ಕೆ ಅವಕಾಶ ಇರತಕ್ಕಂಥದನ್ನ ಅವಕಾಶ ಇದೆ. ಆರ್ಟಿಕಲ್ ಒನ್ ಸಿಕ್ಸ್ಟಿ ತ್ರೀನಲ್ಲಿ Council of Ministers to aid and advise the governor, ಯಾರು ಇವರು ಅಡ್ವೈಸ್ ಮಾಡ್ತಾರೆ ಅದರ ಆಧಾರದ ಹಿನ್ನೆಲೆಯಲ್ಲಿ ಗವರ್ನರ್ ಸಹಿ ಮಾಡಿ ಅದಕ್ಕೆ ಕ್ರಮ ಜರುಗಿಸುವಂತ. ಯಾಕಂದ್ರೆ any order pass by the government it will be in the name of governor. So ನಿಮ್ಮ ಸಂವಿಧಾನದತ್ತವಾದಂತಹ ಕರ್ತವ್ಯಗಳನ್ನು ನಿರ್ವಹಣೆ ಮಾಡ್ತಕ್ಕಂಥದ್ರಲ್ಲಿ ಮಾನ್ಯ ಗವರ್ನರ್ ಅವರೇ ವಿಫಲರಾಗಿಲ್ವಾ? ಭಾರತೀಯ ಜನತಾ ಪಾರ್ಟಿಯವರು ಏನಾದರೂ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯವರು ಈ ಸಣ್ಣ ರೈತರ, ಕೃಷಿ ಕಾರ್ಮಿಕರ, ವೀಕರ್ ಸೆಕ್ಷನ್ನ ಸಾಲ ಮನ್ನಾ ಮಾಡಿದ್ರೆ ಅವರಿಗೆ ಒಳ್ಳೆಯದಾಗುತ್ತೆ, ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರುತ್ತೆ, ಕಾಂಗ್ರೆಸ್ಸಿಗೆ ಒಳ್ಳೆಯ ಹೆಸರು ಬರುತ್ತೆ ಅನ್ನೋದನ್ನ ಇಟ್ಟುಕೊಂಡು ಇಂಡೈರೆಕ್ಟ್ ಆಗಿ ಇವತ್ತು ರಾಜ್ಯಪಾಲರ ಮೇಲೆ ಪ್ರಭಾವ ಬೀರಿ ಇಂಥ ಜನಪರವಾಗಿರುವಂತಹ ಆರ್ಡಿನೆನ್ಸ್ ಅನ್ನ ವಾಪಸ್ ಕಳಿಸ್ತೀರಿ ಅಂತ ಹೇಳಿದ್ರೆ ನಾನು ಇಷ್ಟೇ ಹೇಳಿಕೆ ಬಯಸ್ತೇನೆ, ಇಲ್ಲ ಒತ್ತಡಗಳಿಗೆ ರಾಜ್ಯಪಾಲರು ಮಣಿದಿದ್ದಾರೆ, ಇಲ್ಲ ರಾಜ್ಯಪಾಲರಿಗೂ ಸಹ ಈ ರೀತಿ ಫೈನಾನ್ಸಿಂಗ್ ಮಾಡುವಂತ ಏಜೆನ್ಸೀಸ್ ಯಾರಿದ್ದಾರೆ ಅವರ ಜೊತೆನಲ್ಲಿ ಏನಾದರೂ ಒಡಂಬಡಿಕೆ ಇದೆಯೋ ಅನ್ನೋ ಸಂಶಯ ನಮಗೆ ಹುಟ್ಟು ಕಾಣ್ತಾ ಇದೆ. ರಾಜ್ಯಪಾಲರು ಅವರ ಸ್ಥಾನಕ್ಕೆ ನಮಗೆ ಗೌರವ ಇದೆ, ರಾಜ್ಯಪಾಲರ ಸ್ಥಾನಕ್ಕೆ ಗೌರವ ಇದೆ.
ಆದರೆ ರಾಜ್ಯಪಾಲರಾಗಿ ಅವರೇನು ನಡವಳಿಕೆ ತೋರಿದ್ದಾರೆ ಅಲ್ರಿ, ಬಡವರ ರಕ್ತ ಹೀರ್ತಾ ಇರುವಂತ ಪರಿಸ್ಥಿತಿಯನ್ನ ತಡೀಲಿಕ್ಕೆ, ಬಡವರ ಪ್ರಾಣ ಉಳಿಸಲಿಕ್ಕೆ ಇವತ್ತು ಪ್ರಯತ್ನ ಮಾಡುವಂತ ಆರ್ಡಿನೆನ್ಸ್ ಅನ್ನ ತಂದಿದ್ರೆ ಅದನ್ನ ವಾಪಸ್ ಕಳಿಸ್ತೀರಿ, ಸೆಷನ್ ಅಲ್ಲಿ ಡಿಸ್ಕಷನ್ ಮಾಡಿ ಆಮೇಲೆ ತನ್ನಿ ಅಂತ ಹೇಳ್ತಿರಲ್ವ? ನಿಮ್ಗೆ ಏನಾದ್ರೂ ಮನುಷ್ಯತ್ವ ಅನ್ನುವಂಥದ್ದು ಇದೆಯಾ? ಅಥವಾ ನಿಮ್ಗೆ ಏನಾದ್ರೂ ಇವತ್ತು ಸಂವಿಧಾನದ ಆಶಯಗಳ ಅರಿವಿದೆಯಾ? ರಾಜ್ಯಪಾಲರಾದಂಥವರು ದಯಮಾಡಿ ನಿಮ್ಮ ಮೂಲಕ ವಿನಂತಿ ಮಾಡಿಕೊಳ್ಳಿಕ್ಕೆ ಬಯಸ್ತೇನೆ, ಇದು ನಿಮ್ಮ ರೆಸ್ಪಾನ್ಸಿಬಿಲಿಟಿ. ಈ ರಾಜ್ಯದ ಜನರ ರಕ್ಷಣೆ ಮಾಡತಕ್ಕಂಥದ್ದು ಸರ್ಕಾರದ ಶಿಫಾರಸುಗಳ ಹಿನ್ನೆಲೆಯಲ್ಲಿ ನೀವು ಕೆಲಸ ಮಾಡೋದನ್ನು ಬಿಟ್ಟು ಸಂವಿಧಾನ ವಿರೋಧಿ, ಜನ ವಿರೋಧಿ, ಬಡವರ ವಿರೋಧಿ ಕೃತ್ಯವನ್ನು ನೀವೇನು ನಡೆಸಿದ್ದೀರಿ, ಇದು ಅಕ್ಷಮ್ಯ ಅಪರಾಧ. ಇವತ್ತು ಸರ್ಕಾರ ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ. ಅವರೇನು ಹೇಳಿರುವಂತಹ ಕ್ವೈರೀಸ್ ಇದ್ದಾವೆ ಅದಕ್ಕೆ ಉತ್ತರವನ್ನು ಕೊಟ್ಟು ವಾಪಸ್ ಕಳಿಸ್ತೇವೆ ಅನ್ನುವಂಥ ರಾಜ್ಯ ಸರ್ಕಾರ ಹೇಳಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೂಡಲೇ ಕೂಡಲೇ
ಮುಂದೆ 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 ಸಾವು ನೋವುಗಳಿಗೆ ಜವಾಬ್ದಾರಿ ಅವರೇ.
ಕೂಡಲೇ ರಾಜ್ಯಪಾಲರು ಈ ಒಂದು ಜನಪರವಾಗಿರ್ತಕ್ಕಂಥ ಆರ್ಡಿನೆನ್ಸ್ ಅನ್ನು as early ನೈ as early as nineteen seventy five ಯಾವತ್ತಿನ ರಾಜ್ಯಪಾಲರು ಘನತೆವೆತ್ತ ರಾಜ್ಯಪಾಲರು ಆ ಋಣಮುಕ್ತ ಕಾಯ್ದೆಗೆ ಏನು ಅಸೆಂಟ್ ಅನ್ನ ಕೊಟ್ಟಿದ್ರು, ಹಾಗೆ ನೀವು ಕೊಟ್ಟು ಜನರ ಪ್ರಾಣವನ್ನ, ಜನರ ಆಸ್ತಿಗಳನ್ನ, ಜನರ ಗೌರವವನ್ನ, ಮಾನ ಮರ್ಯಾದೆಯನ್ನ ಉಳಿಸ್ತಕ್ಕಂಥ ಕೆಲಸ ತಾವು ಮಾಡಬೇಕು ಅಂತ ಹೇಳಿ ಆಗ್ರಹಿಸ್ತೇವೆ.